ಪೂರ ರೋಗ ಬಿದ್ದಿತ್ತು ಸರ್, ಮುಟಿ ರೋಗ. ರಾಸಾಯನಿಕಕ್ಕೆ ಅಡಿಕ್ಟ್ ಆಗ್ಬಾರ್ದ್ರಿ. ಇನ್ನು ನಮ್ಮ ಅಜ್ಜಾರು ಮಾಡೋ ಮುಂದೆ ಸಗಣಿ ಗೊಬ್ಬರ ಇಂಥದ್ದು ಯೂಸ್ ಮಾಡ್ತಿದ್ರಿ. ಭಾಳ ವ್ಯತ್ಯಾಸ ಕಂಡು ಬಂದೈತೆ ರೀ ನಮ್ಗೆ, ಭಾಳ ಅಂದ್ರೆ ಭಾಳ. ಸರ ನಮ್ಮ ಹೆಸರು ಮಂಜುನಾಥ್ ಡೋಣಿ, ಊರು ಮೊಣಕವಾಡ, ತಾಲೂಕು ಅಣ್ಣಿಗೇರಿ, ಧಾರವಾಡ ಜಿಲ್ಲಾ ರೀ. ಇದು ನಾಲ್ಕು ಎಕರೆ ಹದಿನೈದು ಗುಂಟೆ ಐತ್ರಿ. ಅಂದ್ರೆ ಮೊದ್ಲು ಕೆಮಿಕಲ್ಸ್ ಮಾಡಿದ್ವಿ ಸರ, ಪೂರ ರೋಗ ಬಿದ್ದಿತ್ತು ಸರ, ಮುಟಿ ರೋಗ. ರಾಸಾಯನಿಕಕ್ಕೆ ಅಡಿಕ್ಟ್ ಆಗ್ಬಾರ್ದ್ರಿ. ಇನ್ನು ನಮ್ಮ ಅಜ್ಜಾರು ಮಾಡೋ ಮುಂದೆ ಸಗಣಿ ಗೊಬ್ಬರ ಇಂಥದ್ದು ಯೂಸ್ ಮಾಡ್ತಿದ್ರಿ. ಎಲ್ಲರೂ ಅಡಿಕ್ಟ್ ಆಗ್ಯಾರ ಅಂತ ನಾವು ಅಡಿಕ್ಟ್ ಆಗಿದ್ವಿ ರೀ. ಕೆಮಿಕಲ್ಸ್ ಇದ್ದ ಏನು ಬರ್ತೈತಿ, ಇದ್ರಲ್ಲಿದ್ದ ಏನಾಕತಿ, ಅದ್ರಲ್ಲಿದ್ದ ಏನಾಕತಿ ತಿಳ್ಕೊಳ್ಳಿ. ಮೊದ್ಲು ನಾವು ರಾಸಾಯನಿಕನ ಮಾಡ್ತಿದ್ವಿ ರೀ. ಈಗ ಮೂರು ವರ್ಷ ಆತು ರೀ ಇದನ್ನು. ಸಾಯಿಲನ್ನು ಒಂದು ಎರಡು ಮೂರು ವರ್ಷದಿಂದ ಬೆಳೆಯಕತ್ತೀವಿ ಸರ್. ಇದರಲ್ಲಿದ್ದ ನಮ್ಗೆ ಅನುಕೂಲಗಳು ಆಗ್ಯಾವ್ರಿ ಸರ್. ಎಲ್ಲ ಚಲೋ ಬೆಳೆ, ಎಲ್ಲ ಅನುಕೂಲಗಳನ್ನು ಭಾಳ ಉಪಯೋಗ ತೊಗೊಂಡು ನಾವು ಕಾಡ್ಲಿ ಸರ, ಹತ್ತಿ, ಮೆಣ್ಸಿನ ಗಿಡ, ಹೆಸರು ಎಲ್ಲದಕ್ಕೂ ಅನುಕೂಲ ಮಾಡಿಕೊಂಡು. ಇದು ಅಂದಾಜು ರೀ ನನ್ನ ಪ್ರಕಾರ ಅರವತ್ತು ಅರವತ್ತು ಹಾಂ ಅರವತ್ತು ದಿನದ ಐತ್ರಿ. ಹತ್ತಿನ ಹೋದ ಸಲನೂ ಹನ್ನೊಂದು ಕಿ ಎಕರೆಗೆ ಹನ್ನೊಂದರ ಮಟನೂ ಬಿದ್ದೈತೆ ಸರ್. ನಾಲ್ಕು ಎಕರೆ ಹದಿನೈದು ಗುಂಟೆ ಆಕತ್ ಸರ್ ಇದು ಹೊಲ ಟೋಟಲ್. ನಾ ಹಾಕಿದ್ದ ಹೆಸರಿಗೆ ಇದು ಭಾಳ ವ್ಯತ್ಯಾಸ ಕಂಡು ಬಂದೈತೆ ರೀ ನಮ್ಗೆ, ಭಾಳ ಅಂದ್ರೆ ಭಾಳ. ಒಂದೊಂದು ಟೈಮ್ನಾಗ ಆರು ಏಳರ ಮಟನೂ ಬಿದ್ದೈತೆ ಸರ್. ಹೊಳ್ಳಿ ಕಡ್ಲೆ ಹತ್ತು ಎಂಟರಿಂದ ಹೋದ ಸಲನ ಎಂಟರಿಂದ ಒಂಬತ್ತರ ಮಟನೂ ಬಿದ್ದೈತೆ ನಮ್ದು ಕಡ್ಲೆ. dr soil ಬೀಜೋಪಚಾರಲಿದ್ದನ ಅನುಕೂಲಗಳು ಮಾಡ್ಕೊಂಡಿದ್ದಕ್ಕೆ ಇಷ್ಟೆಲ್ಲ ಬೆಳೆದ. dr soil ಇದ್ದ ಇದ್ರಲ್ಲಿದ್ದ ಮಿದು ಆಕತಿ. ಅದೆಲ್ಲ ಭಾಳ ಅನುಕೂಲ ಆತ್ರಿ. ಅಲ್ಲಿದ್ದ ವ್ಯತ್ಯಾಸ ಭಾಳ ಕಂಡು ಬಂದತ್ರಿ. ಅಂದ್ರೆ ಬೆಳೆನೂ ಚಲೋ ಏನೈತ್ರಿ, ಕಾಯಿನೂ ಚಲೋ ಆಗೈತಿ ಸಮೃದ್ಧಿಯಾಗಿ. ಗ್ರಾಮಸ್ಥರು ಸರ ಏನು ಬೆಳೆ ಐತಿ ಏನು ಬೆಳೆ ಐತಿ ಅಂತಾರೆ. ಹ್ಞೂ ಏನು ಹಾಕಿದ್ದ ನಿಮ್ಗೆ ಇದಕ್ಕೆ ಅನ್ನೋ ಲೆಕ್ಕಕ್ಕೆ ಬೆಳೆದತ್ ಸರ ಈ ಸಲ. ನಮ್ಮ ಮಾವಾರ ಒಟ್ಟು ಅದರಲ್ಲಿದ್ದ ಪರಿಚಯ ಹೇಳಿಂದ ಅವ್ರು ಹೇಳಿ ತಿಳಿಸಿ ಎಲ್ಲ ಹೇಳ್ಕೊಟ್ಟಿಂದ ಅದನ್ನು ಮಾಡೀನಿ ರೀ ನಾನು. dr soil ಮಾಡೀನಿ. ಹೊಳ್ಳಿ ಮಳಿನೂ ಆತ್ರಿ ಕಟ್ಟ ಅನುಕೂಲ ಭಾಳ ಆತ್ರಿ. ಅದ್ರಲ್ಲಿದ್ದ ಖರ್ಚು ಭಾಳ ಕಡಿಮೆ ಆಕೈತ್ರಿ, ಇಳುವರಿನೂ ಐತ್ರಿ. ನಮಸ್ಕಾರ.